ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮಧುರಾ. ಇವತ್ತು ಕೊಡಮಾಸೆಗೆ ಮಾಡಿದ್ದು ಸಬ್ಬಕ್ಕಿ ಪಾಯಸ ಮತ್ತು ಕೋಡ್ಬಳೆನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಲೇಟಾಯಿತು, ಮೊದಲೇ ಹಾಕಬೇಕಿತ್ತು ವೀಡಿಯೋನ. ಸೊ ನಾನಿಲ್ಲಿ 1 ಕಪ್ ಆಗುವಷ್ಟು ಸಬ್ಬಕ್ಕಿನ ನೆನೆಸ್ಕೊಂಡಿದ್ದೆ. ಇದನ್ನು ಹಾಗೆ ಬೇಯಿಸ್ತಾ ನಿಂತ್ಕೊಳ್ಳೋಕೆ ಟೈಮ್ ಇರಲಿಲ್ಲ, ಬೇರೆ ಬೇರೆ ಕೆಲಸ ಇತ್ತು. ಸೊ ನಾನೇನು ಮಾಡಿದೆ ಅಂದರೆ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ನ ಹೊಡೆಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬೆಂದಿತ್ತು, ನೋಡ್ತಾ ಇರೋದು ಬೇಡ ಅಂತ ಈ ಕೆಲಸ ಮಾಡಿಕೊಂಡೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನೋಡೋಣ ಅಂತ. ನೋಡಿ ಈ ಥರ ಬೆಂದಿದೆ, ಚೆನ್ನಾಗಿ ಬೆಂದಿದೆ, ಏನೂ ತೊಂದರೆ ಇಲ್ಲ. ನಾನು ಇದಕ್ಕೆ 1 ಲೋಟ ಆಗೋಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಗೆ ಡೈರೆಕ್ಟಾಗಿ ಆ್ಯಡ್ ಮಾಡಿಕೊಂಡೆ. ಹಾಗೆ ಸ್ಟವ್ ಆನ್ ಮಾಡ್ತೀನಿ, ಅದು ಹಾಗೆ ಬಿಸಿ ಆಗ್ತಾಯಿರಲಿ. ಆಮೇಲೆ ನಿಧಾನ ಇದನ್ನು ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ಅಂಟು ಬಿಡುತ್ತೆ ಕೆಳಗಡೆ. ಅದಕ್ಕೇ ಆ್ಯಕ್ಚುಲಿ ಇದು ನನಗೆ ಮೊದಲನೇ ಕೊಡಮಾಸೆ ಹಬ್ಬ. ತವ್ರ ಮನೆಗೆ ಹೋಗಬೇಕಿತ್ತು, ಊರಿಗೆ ಹೋಗೋಕ್ಕಾಗಿಲ್ಲ ಈ ಸರಿ. ನೆಕ್ಸ್ಟ್ ಹೋದಾಗ ಹಬ್ಬ ಮಾಡ್ತೀವಿ ಅಂತ ಹೇಳಿದ್ದಾರೆ ಮನೇಲಿ. ಇವಾಗ ಒಂದು 8 ಸ್ಪೂನು ಸಕ್ಕರೆನ ಹಾಕ್ತಾಯಿದ್ದೀನಿ. ತುಂಬ ಸ್ವೀಟ್ ಬೇಡ ಅಂತ ನಾನು ಲಿಮಿಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಸ್ವೀಟ್ ಬೇಕಾಗುತ್ತೆ, ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಒಂದು 1/4 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಇದು ರುಚಿ ಆಗಲ್ಲ ಉಪ್ಪು ಹಾಕಿಲ್ಲ ಅಂದರೆ, ಅದಕ್ಕೋಸ್ಕರ. ಆಮೇಲೆ ಒಂದು 1/4ರಿಂದ ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಒಣದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ಡೈರೆಕ್ಟಾಗಿಯೇ ಹಾಕ್ತಾಯಿದ್ದೀನಿ, ಯಾವುದೇ ರೀತಿ ತುಪ್ಪದಲ್ಲಿ ಹುರಿತಾ ಇಲ್ಲ. ಆಮೇಲೆ ಸ್ವಲ್ಪ ಗೋಡಂಬಿನ ಒಂದು 2 ಚಮಚ ತುಪ್ಪ ಹಾಕ್ಬಿಟ್ಟು ಬೇರೆ ಕೈ ಹುಟ್ಟಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಗ್ತಾಯಿದೆ ಇವಾಗ. ಇದಾದ ನಂತರ ನಾನು ಒಂದು 2 ಲವಂಗವನ್ನು ಹಾಕ್ತಾಯಿದ್ದೀನಿ ಗೋಡಂಬಿ ಫ್ರೈ ಮಾಡ್ತಾ ಇರೋದಕ್ಕೆ. ಆಯಿತು, ಇವಾಗ ಸ್ವಲ್ಪ ಕೆಂಪಗಾಯಿತು. ಇದನ್ನು ಪಾಯಸಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಾಯಸ ರೆಡಿ ಆಗುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಹಾಲು ಸಕ್ಕರೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಬೇಕಾದ್ರೆ ಕೇಸರಿ ಹಾಕ್ಕೋಬೋದು. ನಾನು ಬೇಡ, ಇಷ್ಟೇ ಇರಲಿ, ಸೀಮೆ ಅಕ್ಕಿ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 8-10 ಕರಿಬೇವಿನ ಎಲೆಯನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು 4 ಸ್ಪೂನ್ ಆಗೋಷ್ಟು ಪುಟಾಣಿಯನ್ನು ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರ್, ಮೆಣಸಿನ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು. ಆಮೇಲೆ ಒಂದು 2 ಸ್ಪೂನ್ ಆಗೋಷ್ಟು ಕೊಕೊನಟ್ ಹಾಕ್ತಾಯಿದ್ದೀನಿ, ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ 1 ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಇದನ್ನು ರುಬ್ಕೊಬೇಕು. ಇದು ಈ ಮೆಥಡಲ್ಲಿ ನಾನು ಮಾಡಿದ್ದು. ನೆಕ್ಸ್ಟು ಮತ್ತೆ ತೋರಿಸ್ತೀನಿ ಕೋಡುಬಳೆ ಮಾಡೋ ಇನ್ನೊಂದು ಮೆಥಡ್ಗಳನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹಾಕ್ತೀನಿ. ಈಗ ನಾನು 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು 4 ಸ್ಪೂನ್ ಆಗೋಷ್ಟು ಚಿರೋಟಿ ರವೆನ ಹಾಕ್ಕೊಂಡೆ ಒಂದು ಪಾತ್ರೆಗೆ. ಅದಾದಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಆಮೇಲೆ ಬಿಸಿ ಎಣ್ಣೆಯನ್ನು ಒಂದು 2 ಸ್ಪೂನ್ ಎಣ್ಣೆಯನ್ನು ಬಿಸಿ ಮಾಡಿ ಈ ಹಿಟ್ಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ರುಬ್ಕೊಂಡಿರುವಂಥ ಮಿಕ್ಸನ್ನು ನಾನು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೊಬೇಕು. ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಬೇಡ, ಅದಕ್ಕಿಂತ ಒಂದು ಚೂರು ಸ್ಮೂತಾಗಿ ಕಲಿಸ್ಕೊಬೇಕು. ಆಮೇಲೆ ನಾನು ಇದಕ್ಕೆ ಅಜ್ವಾನ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಬೇಕಾದರೆ ಬಿಳಿ ಎಳ್ಳು ಏನಾದರೂ ಹಾಕ್ಕೊಬೋದು. ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಉಂಡೆಯನ್ನು ಮಾಡ್ಕೊಬೇಕು. ಚೆನ್ನಾಗಿ ಮೇಲ್ಕೊಂಡು ಕಲಿಸ್ಕೋಬೇಕು. ಅದಾದ ನಂತರ ಸ್ವಲ್ಪ ಸ್ವಲ್ಪನೇ ತಗೊಂಡು ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳಾಗಿ ತಗೊಂಡು ಚೆನ್ನಾಗಿ ನಾದ್ಕೊಂಡು ಹೀಗೆ ಉದ್ದುದ್ದಕ್ಕೆ ಮಾಡಿ ಕೋಡುಬಳೆ ಶೇಪನ್ನ ಮಾಡ್ಕೊಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಕೆಲವರು ಇದನ್ನು ಉದ್ದಕ್ಕೆ ಮಾಡ್ತಾರೆ, ಕೆಲವರು ರೌಂಡ ಮಾಡ್ತಾರೆ. ಹೀಗೆ ನೀಟಾಗಿ ಮಾಡ್ಕೊಬೇಕು. ಚೆನ್ನಾಗಿ ಮೇಲ್ದಷ್ಟು ಸ್ಮೂತ್ ಬರುತ್ತೆ, ಸಪೂರ ಆಗುತ್ತೆ ತಿನ್ನೋದಕ್ಕೆ. ನಾನು ಈ ಸರಿ ಸಣ್ಣದಾಗಿ ಬೆಂಗಳೂರಲ್ಲೇ ನಮ್ಮ ಮನೆಯಲ್ಲೇ ಹಬ್ಬ ಮಾಡ್ಕೊಂಡ್ವಿ ನಾವು ನಮ್ಮ ಮನೆಯವರು. ನೆಕ್ಸ್ಟು ಊರಿಗೆ ಹೋದಾಗ ಏನೋ ಕೊಡಮಾಸೆ ಅಂದರೆ ಶಾಸ್ತ್ರ ಇದೆ ಅಂತೆ, ನಾನು ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ ನೀವು. ಇವರಿಗೂ ಕೆಲಸ ಇದ್ದಿದ್ದ ಕಾರಣದಿಂದ ನನಗೆ ಊರಿಗೆ ಹೋಗೋಕ್ಕಾಗಿಲ್ಲ. ಮತ್ತು ಸಂಕ್ರಮಣ ಅಂತ ಬರುತ್ತೆ ಇನ್ನೊಂದು 15 ಡೇಸಲ್ಲಿ, ಅದಕ್ಕೂ ಹೋಗಬೇಕು. ಅದಕ್ಕೆ ಹೊಸ್ತಿಲು ಪೂಜೆ ಮಾಡೋದಿರುತ್ತೆ, ಅದಕ್ಕೆ ಹೋಗಬೇಕು. ಮತ್ತೆ 15 ಡೇಸಲ್ಲಿ ಹೋಗೋದು, ಪದೇ ಪದೇ ಹೋಗೋಕ್ಕಾಗಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ವಿ. ನೋಡಿ ಎಣ್ಣೆ ಕಾದಿದೆ. ಇವಾಗ ನಾನೆಲ್ಲ ಮಾಡಿಟ್ಕೊಂಡಿರೋಂಥ ಕೋಡ್ಬಳೆನ ಹಾಕ್ತಾಯಿದ್ದೀನಿ ಬಾಣಲಿಗೆ. ಇದು ಬೇಯ್ತಾ ಇರುತ್ತೆ, ಇದ್ರ ಶಬ್ದ ನಿಂತ ಕೂಡಲೇ ಬೆಂದಿದೆ ಅಂತ ಅರ್ಥ. ಅಲ್ಲಿ ತನಕನೂ ಬೇಯಿಸಬೇಕು. ಇವಾಗ ಶಬ್ದ ನಿಂತಿದೆ, ಕೋಡ್ಬಳೆನ ತೆಕ್ಕೊಂಬಿಡೋಣ. ನೋಡಿ ಇವತ್ತಿನ ರೆಸಿಪಿ ಸೀಮೆ ಅಕ್ಕಿ ಪಾಯಸದ ಜೊತೆ ಕೋಡುಬಳೆ ತುಂಬ ಸಪುರಾಗಿ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತಪ್ಪದೆ ಕಮೆಂಟ್ ಮಾಡಿ. ಇನ್ನಷ್ಟು ವೀಡಿಯೋಗೋಸ್ಕರ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.